ವಿಕಲಚೇತನ ಮಕ್ಕಳ ಸೇವೆ ಮಾಡುವುದು ದೇವರ ಕೆಲಸ. ಇಂಥ ಮಕ್ಕಳನ್ನ ಪ್ರಬುದ್ಧ ಮಟ್ಟಕ್ಕೆ ಬೆಳೆಸಲು ಪ್ರಯತ್ನಿಸುವುದರೊಂದಿಗೆ ಮಕ್ಕಳನ್ನ ಅಪೌಷ್ಟಿಕತೆಯಿಂದ ಮುಕ್ತ ಮಾಡಿ ಅವರಿಗೆ ಅವಶ್ಯಕವಿರುವ ಸಾಧನ ಸಲಕರಣೆಯನ್ನ ಕೊಡುವುದರ ಮೂಲಕ ಅವರನ್ನ ಸಮಾಜದ ಮುಖ್ಯ ವಾಹಿನಿಗೆ ತರುವ ಕೆಲಸ ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಎಂದು ಧಾರವಾಡ ಕಿರಾಣಿ ವರ್ತಕರ ಸಂಘದ ಮುಖ್ಯ ಕಾರ್ಯದರ್ಶಿ ಚೇತನ್ ಅಶ್ವಿ ಅವರು ಹೇಳಿದರು. ಧಾರವಾಡದ ಟಿಸಿಡಬ್ಲ್ಯೂದಲ್ಲಿ ಎಪಿಡಿ ಸಂಸ್ಥೆ ಬೆಂಗಳೂರು, ಜಿಎಸ್ಕೆ ಬೆಂಗಳೂರು ಹಾಗೂ ಜನಮುಖಿ ಸ್ವಯಂ ಸೇವಾ ಸಂಸ್ಥೆ ಸಂಯುಕ್ತಾಶ್ರಯದಲ್ಲಿ ವಿಕಲಚೇತನ ಮಕ್ಕಳಿಗೆ 6 ಲಕ್ಷ ರೂಪಾಯಿಗಳ ಉಪಯುಕ್ತ ಸಾಧನ ಸಲಕರಣೆ ವಿತರಿಸಿ ಮಾತನಾಡಿದರು. ಮಕ್ಕಳಿಗೆ ಅವಶ್ಯಕವಿರುವ ಸಾಮಗ್ರಿಗಳನ್ನು ಕೊಟ್ಟಾಗ ಮಕ್ಕಳನ್ನ ಪ್ರಬುದ್ಧ ಮಟ್ಟಕ್ಕೆ ಬೆಳೆಸುವ ಜೊತೆಗೆ ಜೀವನ ಕೌಶಲ್ಯಗಳ ರೂಢಿಸಿ ಸಮಾಜದ ಮುಖ್ಯ ವಾಹಿನಿಗೆ ತರುವುದರ ಜೊತೆಗೆ ಮಾನವೀಯ ಕಳಕಳಿಯಿಂದ ಇಂಥ ಮಕ್ಕಳ ಸೇವೆ ಮಾಡಬೇಕು. ಈ ನಿಟ್ಟಿನಲ್ಲಿ ಜನಮುಖಿ ಸಂಸ್ಥೆ ಇಂಥ ಉತ್ತಮ ಕೆಲಸ ಮಾಡುತ್ತಿರುವುದು ಶ್ಲಾಘನೀಯ ಎಂದರು. ಅಂಚೆ ಇಲಾಖೆಯ ನಿವೃತ್ತ ಅಧಿಕಾರಿ ರಮೇಶ್ ದೇವಶೆಟ್ಟಿಯವರು ಮಕ್ಕಳನ್ನ ಉದ್ದೇಶಿಸಿ ಮಾತನಾಡಿದರು. ತಮ್ಮ ಕಾರ್ಯಾವಧಿಯಲ್ಲಿ ಅನೇಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಿದ್ದರು. ಇಂಥ ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ಭಾಗವಹಿಸುವ ಸುಸಂದರ್ಭ ಒದಗಿ ಬಂದಿರುವುದು ನನಗೆ ಖುಷಿ ತಂದಿದೆ. ಹಾಗೆ ಪಾಲಕರಿಗೆ ಸರ್ಕಾರದಿಂದ ಒದಗುವ ಅನೇಕ ಉಚಿತ ಸೌಕರ್ಯಗಳನ್ನು ಪಡೆದುಕೊಳ್ಳುವುದರೊಂದಿಗೆ ಜನಮುಖಿ ಸಂಸ್ಥೆ ಮತ್ತು ಎಪಿಡಿ ಸಂಸ್ಥೆಯಿಂದ ಕೊಡುವ ಉಪಯುಕ್ತ ಸಾಧನ ಸಲಕರಣೆಯನ್ನ ಸಮರ್ಪಕ ಬಳಕೆ ಮಾಡಿಕೊಂಡು ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ದಾರಿ ಮಾಡಿಕೊಡಲು ಕೇಳಿಕೊಂಡರು. ಇದೇ ಸಂದರ್ಭದಲ್ಲಿ ದಲಿತ ಸೇನಾ ಸಮಿತಿಯ ಸಂಘದ ಅಧ್ಯಕ್ಷರಾದ ಶ್ರೀಮತಿ ರಾಜೇಶ್ವರಿಯವರು ಮಾತನಾಡಿ, ವಿಕಲಚೇತನ ಮಕ್ಕಳನ್ನ ಕಡೆಗಣಿಸದೆ ಸಾಮಾನ್ಯ ಮಕ್ಕಳಂತೆ ಅವರನ್ನ ಸಮುದಾಯದ ಮುಖ್ಯ ಭಾಗವೆಂದು ತಿಳಿದು ಸರ್ಕಾರ ಮತ್ತು ಸಂಘ ಸಂಸ್ಥೆಗಳು ಪ್ರಾಮಾಣಿಕವಾಗಿ ಕಾರ್ಯ ಮಾಡಿದಾಗ ಇಂಥ ಮಕ್ಕಳಿಗೆ ವಿಶೇಷ ಕಾಳಜಿಯೊಂದಿಗೆ ಅವರಿಗೆ ಉಪಯುಕ್ತ ಸಾಧನ ಸಲಕರಣೆಗಳನ್ನು ವಿವಿಧ ದಾನಿಗಳಿಂದ ಕೊಡಿಸುವುದರ ಮೂಲಕ ಒಂದು ಉಪಯುಕ್ತವಾಗುವ ಕಾರ್ಯ ಮಾಡುವಂತೆ ಕರೆಕೊಟ್ಟರು. ಹಿರಿಯ ಪತ್ರಕರ್ತ ಬಸವರಾಜ್ ಆನೆಗುಂದಿ ಮಾತನಾಡಿ, ಸಂಸ್ಥೆಯ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿ ಬಸವರಾಜ್ ಮ್ಯಾಗೇರಿ ದಂಪತಿಗಳಿಗೆ ಅಭಿನಂದಿಸಿದರು. ಧಾರವಾಡದ ಟಿಸಿಡಬ್ಲ್ಯೂದಲ್ಲಿ ಉಚಿತ ಫಿಸಿಯೋಥೆರಪಿ ಕೇಂದ್ರವನ್ನು ಪ್ರಾರಂಭಿಸಿದ್ದು, ಈ ಕೇಂದ್ರದಲ್ಲಿ ಬೆಳಗ್ಗೆ 11ರಿಂದ 5 ಗಂಟೆವರೆಗೆ ಕಾರ್ಯ ಮಾಡುತ್ತಿದ್ದಾರೆ. ಈ ಸದುಪಯೋಗ ಜಿಲ್ಲೆಯ ವಿಕಲಚೇತನ ಮಕ್ಕಳು ಈಗಾಗಲೇ 200 ಮಕ್ಕಳು ಕೇಂದ್ರಕ್ಕೆ ಬಂದು ಉಪಯೋಗ ಪಡೆದುಕೊಂಡಿದ್ದು, ಅದರಲ್ಲಿ ಸಾಕಷ್ಟು ಮಕ್ಕಳ ಬೆಳವಣಿಗೆಯನ್ನ ಕಂಡು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಕ್ಕಳು ಬರಲು ಕರೆಕೊಟ್ಟರು. ಈ ಕೇಂದ್ರಕ್ಕೆ ಬರುವ 27 ಮಕ್ಕಳಿಗೆ ಸಾಧನ ಸಲಕರಣೆಗಳನ್ನು ಕೊಟ್ಟು ಮತ್ತು 25 ಮಕ್ಕಳಿಗೆ ಮೆಜರ್ಮೆಂಟ್ ಕ್ಯಾಂಪನ್ನು ಮಾಡಲಾಯಿತು ಎಂದು ಬಸವರಾಜ್ ಮ್ಯಾಗೇರಿ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಎಪಿಸಿ ಸಂಸ್ಥೆಯ ಸಸ್ಮಿತಾ ಅವರು ಮಾತನಾಡುತ್ತಾ, 8 ವರ್ಷದ ಒಳಗಿನ ಮಕ್ಕಳಿಗೆ ಯಾವ ರೀತಿಯಲ್ಲಿ ಸಹಾಯ ಸಹಕಾರ ಅವಶ್ಯವಿರುವ ಸಾಮಗ್ರಿ ನಾವು ಅವರನ್ನು ಕರೆಸಿಕೊಂಡು ಮೆಜರ್ಮೆಂಟ್ ಮಾಡಿದ ಮೇಲೆ ಒಂದು ತಿಂಗಳಲ್ಲಿ ಉಚಿತವಾಗಿ ಸಾಮಗ್ರಿಗಳನ್ನು ಕೊಡಲು ವ್ಯವಸ್ಥೆಯನ್ನ ಮಾಡುತ್ತಿದ್ದೇವೆ. ಇನ್ನು ಹೆಚ್ಚಿನ ರೀತಿಯಲ್ಲಿ ಈ ಸೌಲಭ್ಯ ಪಡೆದುಕೊಳ್ಳಲು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ದಲಿತ ಸೇನಾ ಸಮಿತಿಯ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ಶ್ರೀನಿವಾಸ್ ಅವರಳ್ಳಿ, ಮೋಹನ್ ಸಂಕೇಶ್ವರ್, ಎಂಎನ್ ಗೌಡರ್, ಮಂಜುನಾಥ್ ಜಮ್ನಾಳ್, ರವಿ, ಸುರೇಖಾ ಮಡಿವಾಳಯ್ಯ ಹಿರೇಮಠ್, ಅಕ್ಷಿತಾ ಪೂಜಾರ್, ಸುಜಾತಾ ನಾಯಕ್ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದ ನಿರೂಪಣೆ ಹಾಗೂ ವಂದನಾರ್ಪಣೆಯನ್ನು ಶ್ರೀಮತಿ ವಿದ್ಯಾ ಮ್ಯಾಗಿರಿಯವರು ನೆರವೇರಿಸಿದರು.